ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಪಾಗಲಾಪುರ್ ಅಕ್ರಮ ಮರಳಿನ ಗಾಡಿಗೆ ಕುಸಿದ ಸೇತುವೆ ದುರಸ್ತಿಪಡಿಸೋದು ಯಾವಾಗ? ಉಮೇಶ್ ಕೆ ಮುದ್ನಾಳ್ ಆಕ್ರೋಶ. ಯಾದಗಿರಿ ನಗರದಲ್ಲಿ ಬುಧವಾರ ರಾತ್ರಿ ಧಾರಾಕಾರ ಸುರಿದ ಮಳೆಗೆ ಕುಸಿದ ಪಾಗಲ್ಪುರ್ ಸೇತುವೆ. ಸೇತುವೆಯ ಮೇಲೆ ಜನನಿತ್ಯ ಸಂಚಾರ ಮಾಡುತ್ತಿದ್ದಾರೆ. ಇದೀಗ ಮಳೆಗೂ ಸಹ ಸೇತುವೆ ಇನ್ನಷ್ಟು ಕೊಚ್ಚಿಕೊಂಡು ಹೋಗುತ್ತಲೇ ಇದೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಸುಮಾರು 3 ಕಿಲೋಮೀಟರ್ ಅಂತರದಲ್ಲಿ ಇರುವ ಕೊಹಿಲೂರ್ ಪಾಗ್ಲಾಪುರ್ ಪ್ರಮುಖ ಗ್ರಾಮೀಣ ರಸ್ತೆಯ ಸ್ಥಳಕ್ಕೆ ಗುರುವಾರ ಭೇಟಿ ನೀಡಿದ ನಂತರ ಹೇಳಿಕೆ ನೀಡಿ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆಕ್ರೋಶ. ರಾಜ್ಯದಲ್ಲೇ ಇಂಥ ರಸ್ತೆ ಅವ್ಯವಸ್ಥೆ, ಸೇತುವೆ ಕೊಚ್ಚಿ ಹೋಗಿರುವ ದೃಶ್ಯ ಎಲ್ಲಿಯೂ ಕಂಡು ಬಂದಿಲ್ಲ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಿಂದೆ ಸುರಿದ ಭಾರೀ ಮಳೆಯಿಂದ ಸೇತುವೆ ಮೇಲೆ ನೀರು ಹರಿದು ಸಂಚಾರ ಅಸ್ತವ್ಯಸ್ತವಾಗುತ್ತಾ ಹೋಗಿರುವ ಸೇತುವೆ ಇದೀಗ ಈ ವರ್ಷದ ಮಳೆಯ ಕಾರಣದಿಂದಲೇ ಮತ್ತಷ್ಟು ಕೊಚ್ಚಿ ಹೋಗುತ್ತಿದೆ. ಈ ಸೇತುವೆಗೆ ರಸ್ತೆ ನಿರ್ಮಿಸಿ ತಕ್ಷಣ ಹೊಸ ಸೇತುವೆ ನಿರ್ಮಾಣ ಮಾಡಿ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಅವರು ದೂರಿದರು. ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಅನಿಸದರೆ ಮಾಡಿ, ಇಲ್ಲದಿದ್ದರೆ ಬಿಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಮಸ್ಯೆ ಪರಿಹರಿಸಬೇಕು, ಇಲ್ಲವಾದಲ್ಲಿ ವಿಜಯಪುರ ಹೈದರಾಬಾದ್ ಹೆದ್ದಾರಿಯ ಹೊಸಳ್ಳಿ ಕ್ರಾಸ್ ಬಳಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದ್ದಾರೆ. ಇದೇ ವೇಳೆಯಲ್ಲಿ ಬಸವರಾಜಪ್ಪ ಗೌಡ ದಳಪತಿ, ಮುಷ್ಪರ್, ಭೀಮು ಕಟ್ಟಿಮನಿ ರಾಂಪುರ್, ರಫೀಕ್ ಪಾಟೀಲ್, ದೊಡ್ಡಪ್ಪ ಪಾಟೀಲ್, ಪ್ರಭು ಮಹಾದೇವಪ್ಪ ಸಾಬಣ್ಣ ಪ್ಯಾಟಿ, ಮಹಾದೇವ ಮಶ ಕಲಿ, ಅಯ್ಯಪ್ಪ ಮಹಾದೇವಪ್ಪ ಶೆಟ್ರಿ ಮೋನೆಪ್ಪ, ಕಾಸಿಂ ಮರ್ಲಿಂಗ್, ಲೋಕೇಶ್ ಜಗದೇವ್, ಮನ್ನಪ್ಪ ಶರಣಪ್ಪ ಸೇರಿ ಅನೇಕರಿದ್ದರು. ಸೇತುವೆ ಕುಸಿದು 4 ಗಂಟೆ ನಂತರ ಸ್ಥಳಕ್ಕೆ ಆಗಮಿಸಿದ ಪಿಡಬ್ಲ್ಯೂಡಿ, ಇಇ, ಎಇಇ, ಜೆಇ ಪರಿಶೀಲಿಸಿದರು. ತಾತ್ಕಾಲಿಕ ಸಂಚಾರ ವ್ಯವಸ್ಥೆ ಮಾಡಿಕೊಡುವುದಾಗಿ ಭರವಸೆ ನೀಡಿದರು. ಇದು ತಾತ್ಕಾಲಿಕ ಸೇತುವೆ ದುರಸ್ತಿ ಮಾಡಿದರೆ ಪರಿಹಾರ ಆಗುವುದಿಲ್ಲ. ಯಾಕೆಂದರೆ ಈ ಸೇತುವೆ ಮೇಲೆ ಸಾವಿರಾರು ವಾಹನಗಳು ಸಂಚಾರವಾಗುತ್ತವೆ. ಏಕೆಂದರೆ ಹತ್ತಾರು ಹಳ್ಳಿಯ ಸಾವಿರಾರು ವಾಹನಗಳು ಸಂಚಾರವಾಗುತ್ತವೆ. ಹಾಗಾಗಿ ಇದಕ್ಕೆ ಶಾಶ್ವತ ಪರಿಹಾರಕ್ಕೆ ಜಿಲ್ಲಾಡಳಿತ ಮುಂದೆ ಆಗಬೇಕು. ವರದಿಗಾರರು ಪರಶುರಾಮ್ ಕಿಲ್ಲನ್ಕೇರ್, ಬಂದಳ್ಳಿ, ಯಾದಗಿರಿ.
ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಸೈದಾಪುರ ಮತ್ತು ಸುಮಾರು 45-50 ಹಳ್ಳಿಗೆ ಸಂಪರ್ಕ ಇರ್ತಕ್ಕಂಥ ಇದು ಪ್ರಮುಖ ರಸ್ತೆ. ಇದು ಸುಮಾರು ವರ್ಷಗಳಿಂದ ಮಳೆ ಬಂದರೆ ಸಾಕು ಈ ಸೇತುವೆ ನೀರು ಈ ಸುಮಾರು ವರ್ಷ ಹಿಂದೆ ನಿರ್ಮಾಣ ಆಗಿರ್ತಕ್ಕಂಥ ಇರೋದ್ರಿಂದ ಆ ಮೇಲ್ಗಡೆ ನೀರು ಬರ್ತಾವ. ಆವತ್ತಿನ ನೀರು ಬಂದವ ಅಂತ ಗೊತ್ತಾದ ತಕ್ಷಣ ಅಧಿಕಾರಿಗಳು ಬರ್ತಾರೆ, ಜನಪ್ರತಿನಿಧಿ ಬಂದ್ರೂ ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ಅಂತೇಳಿ ಡಾಂಬಿಕೆ ಹೇಳಿ ಹೋಗ್ಬಿಡ್ತಾರೆ. ಇವ್ರು ಯಾರು ಜನರು ಮತದಾರ ಬರೀ ಕಿವ್ಯಾಗ ಬೀಡಿಟ್ಟು ಹೋಗ್ಬಿಡ್ತಾರೆ. ಆದ್ರೆ ಇವತ್ತು ಏನದಂದ್ರೆ, ಇವತ್ತು ಇದೇ ರಸ್ತೆಯಲ್ಲಿ ಸಾಕಷ್ಟು ಉಸಿನ ಗಾಡಿ ತಿರುಗಿರ್ತಾವೆ. ಅವು ಕಂಪ್ಲೇಂಟ್ ಮಾಡಿ ಒಳಗಾಕಿರ ಇಂಥವು ಆಗಲ್ಲ. ಹೆವಿ ಲೋಡ್ ಹೋಗ್ತಾವ, ಸಣ್ಣ ಸಣ್ಣ ಗಾಡಿ ತಿರುಗಾಡೋರಿಗೆ ಇವಾಗ ತೊಂದರೆ ಕೊಡ್ಲಾಕತ್ತಾರೆ. ಈ ಭಾಗದಾಗಿರ್ತಕ್ಕಂಥ ಟೂ ವೀಲರ್ಸ್ ಆಗಿರ್ಬೋದು, ಎತ್ತಿನ ಗಾಡಿ, ರೈತರ ಗಾಡಿ ಇರ್ಬೇಕು. ಆಮೇಲೆ ಮಕ್ಳದ್ದು ಇವತ್ತು ನೋಡ್ರಿ, ಬಸ್ಸಿಂದ ಗಾಡಿ ತಪ್ಪದಂತ ಚಲೋ ಅದ. ಶಾಲಾ ಕಾಲೇಜಿಗೆ ಹೋಗೋದು ಬಸ್ ಮುಂದೆ ಹೋಗ್ಯದ, ಈ ಗಾಡಿ ಹಿಂದೆ ಬಂತು, ಉಸಿನ ಗಾಡಿ ಬಂದು ಇವತ್ತು ಅದು ಸೇತುವೆ ಕುಸಿತಾವ, ರಸ್ತೆ ಹಾಳಾಗ್ಲಕತ್ತಾವ. ಇದ್ಯಾಕೆ ಯಾರು ಗಮನಿಸ್ತಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಅದ. ತಕ್ಷಣ ಇದು ಸೇತುವೆನು ದುರಸ್ತಿ ಮಾಡೋದು ಅಷ್ಟೇ ಅಲ್ಲ, ಸೈಡಿಗೆ ಒಂದು ತಾತ್ಕಾಲಿಕ ಮಾಡಿ ಈ ಹೊಸ ಸೇತುವೆಯನ್ನು ನಿರ್ಮಾಣ ಮಾಡ್ಲಿಕ್ಕೆ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಮುಂದಾಗಬೇಕು. ಇಲ್ಲದಿದ್ದರೆ ಮುಂದಿನ ದಿವಸದಲ್ಲಿ ಇದ್ರ ಮೇಲೆ ಕೂತ್ಕೇಸಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ನಾನು ಎಚ್ಚರಿಕೆ ನೀಡ್ತಿದ್ದೀನಿ.
ಉಮೇಶ್ ಸರ್ ಹೇಳ್ದಂಗೆ ಇದು ಒಂದೇ ವರ್ಷದಲ್ರಿ, ಪ್ರತಿ ವರ್ಷ ಹಿಂಗೆ ಇದೆ. ಪ್ರತಿ ವರ್ಷ ನೀರು ಮೇಲೆ ಬರ್ತಾವ, ಬರ್ತಾರ, ತಾತ್ಕಾಲಿಕವಾಗಿ ಸುಮ್ಮನೆ ಏನಾದ್ರು ಒಂದು ಮಾಡ್ತಾರ. ಲಾಸ್ಟ್ ಟೈಮ್ ಬಂದಾರ, ಈಗ ನಿಮ್ಗೆ ನೋಡೋಕೆ ಕಣ್ಣಿಗೂ ಕಾಣಿಸ್ತದೆ ಸರ್. ಅಲ್ಲಿ ಹೋದ್ ಸಲ ಬಂದು ಏನು ಮಾಡಿಲ್ಲ. ಇಷ್ಟಿಷ್ಟು ದೂರ ಡಿಸ್ಟೆನ್ಸ್ ಕೊಟ್ಟು ರಾಡ್ ಹಾಕ್ಯಾರ, ಸುಮ್ಮನೆ ಮ್ಯಾಲೆ ತೆಳು ಕಾಂಕ್ರೀಟ್ ಹಾಕ್ಯಾರ, ಹೋಗ್ಬಿಟ್ಟಾರ. ಈ ಸಂಪರ್ಕ ಎಲ್ಲಿವರೆಗೂ ಕಲ್ಪಿಸ್ತದಂತಂದ್ರೆ, ಅಂತ ಹೈವೇ ರೋಡ್ ಏನಿದೆ, ರಾಯಚೂರು ಯಾದಗಿರಿ ಹೈವೇ ರೋಡ್ ಬಿಟ್ಟು ಈ ರೋಡನ್ನ ಅವಲಂಬಿಸ್ಯಾರ. ಯಾಕಂತಂದ್ರೆ ಆ ರೋಡಿಗೆ ಹೋದ್ರೆ ಸ್ಪೀಡ್ ಹೋದ್ರೆ ಆಕ್ಸಿಡೆಂಟ್ ಆಗ್ತಾವ, ಅನಾಹುತಗಳಾಗ್ತಾವ ಅಂತೇಳಿ ಇಲ್ಲಿಂದ ಸುಮಾರು ಬಳಿಚಕ್ರ, ಕಳಬೆಳಗುಂದಿ, ಮಾದ್ವಾರು, ಮುಂದೆ ಈಡ್ಲೂರು, ಕರ್ಣಿಗಿ, ಈ ಕಡೆ ಸೈದಾಪುರ, ಬಾಡಿಯಾಲ, ಸುಮಾರು ಏನಿಲ್ಲ ಅಂದ್ರೆ ಒಂದು 50 ಹಳ್ಳಿವರೆಗೂ ಹೋಗ್ತಕ್ಕಂಥ ದಾರಿ ಇದು. ಪ್ರತಿ ವರ್ಷ ಯಾವಾಗಲೂ ಈ ರೀತಿ ಬಂದಾಗ್ತಾ ಒಂದಿನ ಎರಡು ದಿನ ಮಾಡ್ತಾರ, ಏನೋ ಒಂದು ಮಾಡಿ ಹೋಗ್ತಾರ. ಇದನ್ನ ಶಾಶ್ವತ ಪರಿಹಾರ ಆಗಲಿಕ್ಕೆ ಏನಾದರೂ ಒಂದು ಬ್ರಿಡ್ಜ್ ವ್ಯವಸ್ಥೆ ಮಾಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆ ಕೊಡ್ತೇವೆ.